మేడం హెంగి నమ్ హెస్ట్ నీడ తాయి స్వీట్ సిక్స్టీ వయస్సు హస్సు హోడి హుచ్చూ అదు హార వయస్సు మాత మాతి నగో మరుగే യദി കവന നിന്ന കണ്ട കന്നരിയ കണ്ടെ നന്ദരൂപ നഗിയ നന്ദി ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ನೋಡು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ನಡುವೆ ಇನ್ನು ಸುಡುತ್ತಿತ್ತು ಸೋತ ಸುಡಿತಿತ್ತು ಟೈತಿಕ್ಕಿದಾಗೆ ಹಾಡು ಸುಟ್ರೆ ಹಾಡುಗಳು ಮಳೆ ಬೇಕು ಅಂದರೆ ಎಲ್ಲೂ ಹುಡುಕೀನಿ ನಾನು ಎಲ್ಲು ಹುಡುಕ್ ಎಲ್ಲೋ ಗುಡುಕಿ ಇಲ್ಲಗ ದೇವರ ಕಲ್ಲು ಮಣ್ಣುಗಳ ಗುಡಿಗಳಗೆ ಗುರುತಿ ಗುರುತಿ ನಮ್ಮೊಳಗೆ ನಮ್ಮೊಳಗೆ ನಾನು ಅಪ್ಪಣ್ಣ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ